ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮಾದಕ ವ್ಯಸನಕ್ಕೆ ಬಲಿಯಾಗುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಯುವಕರನ್ನ ಮಾದಕ ವ್ಯಸನದಿಂದ ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಕನ್ನಡ ನಟಿ ಸಪ್ತಮಿಗೌಡ ಹೇಳಿದರು. ಕೆಆರ್ಪುರ ಸಮೀಪದ ಎನ್ಆರ್ಐ ಬಡಾವಣೆಯಲ್ಲಿ ಎಸ್ಕೆಎಫ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ಡ್ರಗ್ಸ್ ಮುಕ್ತ ರಾಮಮೂರ್ತಿ ನಗರ ಮ್ಯಾರಥಾನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಕೂಡ ಮಾದಕ ವ್ಯಸನಕ್ಕೆ ಬಲಿಯಾಗುತ್ತಿರುವುದು ಗಂಭೀರ ವಿಚಾರವಾಗಿದ್ದು, ಇದನ್ನ ತಳಮಟ್ಟದಿಂದಲೇ ತೊಡೆದುಹಾಕಲು ವ್ಯಾಪಕ ಜಾಗೃತಿ ಅಗತ್ಯವಿದೆ ಎಂದು ಹೇಳಿದರು. ಯುವಕರನ್ನ ಮಾದಕ ವ್ಯಸನದಿಂದ ರಕ್ಷಿಸುವ ಉದ್ದೇಶದಿಂದ ಎಸ್ಕೆಎಫ್ ಫೌಂಡೇಶನ್ ಕೈಗೊಂಡಿರುವ ಕಾರ್ಯಕ್ರಮ ಶ್ಲಾಘನೀಯವಾಗಿದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಕೆಎಫ್ ಫೌಂಡೇಶನ್ ಅಧ್ಯಕ್ಷೆ ಶಾಂತಕೃಷ್ಣಮೂರ್ತಿ, ಮಾದಕ ವ್ಯಸನ ಮುಕ್ತ ಸಮಾಜ ನಿರ್ಮಾಣವೇ ನಮ್ಮ ಗುರಿಯಾಗಿದ್ದು, ದೇಶದ ಯುವಶಕ್ತಿಯನ್ನ ಮಾದಕ ವಸ್ತುಗಳಿಂದ ರಕ್ಷಿಸುವ ಉದ್ದೇಶದಿಂದ ಈ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು. ಆರೋಹಣ ಫೌಂಡೇಶನ್ ಹಾಗೂ ಬೆಂಗಳೂರು ನಗರ ಪೊಲೀಸ್ ಇಲಾಖೆ ಸಹಕಾರದಿಂದ ಈ ಮ್ಯಾರಥಾನ್ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಎಸ್ಕೆಎಫ್ ಫೌಂಡೇಶನ್ ಸಂಸ್ಥಾಪಕ ಕಲ್ಕೆರೆ ಕೃಷ್ಣಮೂರ್ತಿ, ಗಿನ್ನಿಸ್ ದಾಖಲೆ ಪರ್ವತಾರೋಹಕಿ Bhagyashree Sawant, CCB DCP Haribabu, inspector Satish, Ambareesh, KPL Lakshman, Prithvi Krishnamurthy, Sampath ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಯಾವ ಸಂದರ್ಭದಲ್ಲೂ ಮಾದಕ ವಸ್ತುಗಳನ್ನು ದೂತನಾಗಿರುತ್ತೇನೆ ಮತ್ತು ಮಾದಕ ವಸ್ತುಗಳ ವಿರುದ್ಧ ಜೀವನವನ್ನು ಆಯ್ಕೆ ಮಾಡುತ್ತೇನೆ. ತಪ್ಪುದಾರಿಗೆ ಹೋಗದಂತೆ ಎಚ್ಚರಿಸುತ್ತೇನೆ ಮತ್ತು ಮಾದಕ ವಸ್ತುಗಳ ವಿರುದ್ಧ ಧೈರ್ಯದಿಂದ ದ್ರವ್ಯ ಮುಕ್ತ ಸಮಾಜ ನಿರ್ಮಿಸಲು ಶ್ರಮಿಸುತ್ತೇನೆ. ಜೈ ಹಿಂದ್, ಜೈ ಹಿಂದ್. Thank you.
Especially by Shanta Krishnamurthy Foundation, supported by Bangalore City Police. The best medicine or the best way to stay away from drugs is sports, and this is one right measure that they have taken where they are away from sports, sorry, they're away from drugs by taking good steps towards their fitter and healthier life. So a beautiful initiative, and I'm sure that this is going to inspire the youth to stay fit, stay healthy, chase their dreams, and do not fall prey to any of the substance addictions. Thank you.
K foundation ವತಿಯಿಂದ ಡ್ರಗ್ಸ್ ಅವೇರ್ನೆಸ್ ಪ್ರೋಗ್ರಾಮ್ನ ನಾವು ಮಾಡಿದ್ದೀವಿ. ಇದಕ್ಕೆ ಎಲ್ಲ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ನಾವು ಸುಮಾರು ಈ SK ಫೌಂಡೇಶನ್ನಿಂದ ಸುಮಾರು ಪ್ರೋಗ್ರಾಮ್ಸ್ನ ಮಾಡ್ಕೊಂಡು ಬರ್ತಾಯಿದ್ವಿ. ಇದನ್ನು ನಾವು ಎಲ್ಲ ಚರ್ಚೆ ಮಾಡಿ, ಯಾಕಂದರೆ ಬೆಂಗಳೂರಲ್ಲಿ ತುಂಬ ಜಾಸ್ತಿ ಆಗ್ತಾ ಇದೆ ಡ್ರಗ್ಸ್ದು ಎಲ್ಲ ಮಾರಾಟ ಜಾಸ್ತಿ ಆಗ್ತಾ ಇರೋದ್ರಿಂದ ನಾವೆಲ್ಲ ಅಸೋಸಿಯೇಷನ್ಸ್ ಮತ್ತು ಎಲ್ಲ ಮುಖಂಡರು ಸೇರಿ ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಬೇಕು, ನಮ್ಮ ರಾಮಮೂರ್ತಿ ನಗರನ ಒಂದು ಸೇಫ್ ಮಾಡಬೇಕು, ಡ್ರಗ್ಸ್ ಮುಕ್ತ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತಿನ ದಿವಸ ನಾವು ಇಷ್ಟು ಎಲ್ಲ ಸೇರಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡ್ತಾಯಿದ್ವಿ. ನಮ್ಮ ಯುವ ಶಕ್ತಿಯನ್ನು ಈ ಡ್ರಗ್ಸ್ ವ್ಯಸನದಿಂದ ಕಾಪಾಡೋದೇ ಇದರ ನಮ್ಮ ಧ್ಯೇಯ. ನಮ್ಮ ಮುಂದಿನ ಪೀಳಿಗೆಗೆ ಯಾವತ್ತೂ ಅಷ್ಟೇ ಇದು ಡ್ರಗ್ಸ್ ಅವೇರ್ನೆಸ್ ಕೊಡೋದಕ್ಕೋಸ್ಕರ ಇದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ದೀವಿ. ಇಲ್ಲಿ ಸಾಕಷ್ಟು ಸಾವಿರಾರು ಜನ ಸಂಖ್ಯೆಯಲ್ಲಿ ಸೇರಿದ್ರು. ಈ ಕಾರ್ಯಕ್ರಮವನ್ನು ತುಂಬ ಸಕ್ಸಸ್ಫುಲ್ ಮಾಡಿದ್ದಾರೆ. Thank you ಎಲ್ಲರಿಗೂ, ಎಲ್ಲ ಮುಖ್ಯ ಅತಿಥಿಗಳಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. Thank you.
ಇವತ್ತು ಬೆಳಗ್ಗೆ ಇಲ್ಲಿ ಜುಬ್ಲಿ ಇಂಗ್ಲಿಷ್ ಹೈಸ್ಕೂಲಲ್ಲಿ "Say No to Drugs" marathon ಆಯೋಜಿಸ್ಕೊಂಡಿದ್ದಾರೆ. And ಭಾಳ ಖುಷಿ ಆಗ್ತಾ ಇದೆ. ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ ಅವರು ಈ ಲಾಸ್ಟ್ ವೀಕೆಂಡ್ ಕೂಡ ಒಂದು ಕಾರ್ ರ್ಯಾಲಿ ಮಾಡಿ, ಇದೇ ಒಂದು ಅವೇರ್ನೆಸ್ಗೋಸ್ಕರ ಒಂದು ಕಾರ್ ರ್ಯಾಲಿ ಮಾಡಿದ್ರು. ಸೊ ಬೇರೆ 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 ಕಡೆ ಬೆಂಗಳೂರಲ್ಲಿ ಈ ಥರ ಭಾಗಗಳಲ್ಲಿ, ಈ ಥರ ವಾರ್ಡ್ಗಳಲ್ಲಿ ಈ ಥರ "Say No to Drugs" awareness ಇವೆಂಟ್ಗಳು ನಡೀತಾ ಇದೆ. ಆ್ಯಂಡ್ ಇದು ತುಂಬ ಭಾಳ ಮುಖ್ಯ. ಇವತ್ತು ಸೊಸೈಟಿಲಿ ಸಾಕಷ್ಟು ಜನ ಮಕ್ಕಳಾಗಿರ್ಬೋದು, ಮಕ್ಕಳು ಅಂದರೆ even below the age of 18, ಸ್ಕೂಲ್ಗಳಿಂದಾನೇ ಅವ್ರಿಗೆ ಈ ಥರ ಅವೈಲಬಿಲಿಟಿ ಆಗ್ತಾ ಇದೆ, ಡ್ರಗ್ಸ್ ಅವೈಲಬಿಲಿಟಿ ಸಿಗ್ತಾ ಇದೆ. ಸೊ ಇದನ್ನು ನಾವು I think awareness ಇನ್ನೂ ಜಾಸ್ತಿ ಮಾಡಬೇಕು ಮಕ್ಕಳಲ್ಲಿ, ದಟ್ ಈ ಥರ ಒಂದು ಯಾವುದೇ ರೀತಿ ಆಗಿರ್ಬೋದು. ಇವತ್ತು ಏನಾಗಿದೆ, ಡ್ರಗ್ಸ್ ಅಂತ ಬಂದ ತಕ್ಷಣ ಬರೀ ಹಾರ್ಡ್ ಸಬ್ಸ್ಟೆನ್ಸಸ್ ಆಗಿರ್ಬೋದು ಅಥವಾ ಆ ಥರ ಆಗಿದೆ. But even including liquor consumption ಕೂಡ, ಎನಿಥಿಂಗ್ that causes addiction. ನಮ್ಮ ಫೋನ್ಗಳು ಅಷ್ಟೇ, it's become a drug, kind of a drug abuse, because ನಾವು 24 ಅವರ್ಸಲ್ಲಿ 12 ಅವರ್ಸ್ ನಮ್ಮ ಸ್ಕ್ರೀನ್ ಟೈಮೇ ಇರುತ್ತೆ. ಸೊ ಪ್ರೊಡಕ್ಟಿವಿಟಿ ಎಲ್ಲಿಂದ ಬರುತ್ತೆ? So anything that causes addiction should be considered as a drug ಇವತ್ತು. ಆ್ಯಂಡ್ ಅದನ್ನು say no to drugs ಅವೇರ್ನೆಸ್ಗೋಸ್ಕರ ಶಾಂತ ಕೃಷ್ಣಮೂರ್ತಿ ಅವರು ಹಾಗೆ ಕೃಷ್ಣಮೂರ್ತಿ ಸರ್ ಇವತ್ತು ಇಲ್ಲಿ ಒಂದು ಅವೇರ್ನೆಸ್ ಮ್ಯಾರಥಾನ್ನ ಆಯೋಜಿಸ್ಕೊಂಡಿದ್ರು. ಆ್ಯಂಡ್ ಭಾಳ ಜನ ಬಂದಿದ್ದಾರೆ. ಆ್ಯಂಡ್ ಇಲ್ಲಿನ ರಾಮಮೂರ್ತಿ ನಗರ್ ಪೊಲೀಸ್ ಅವರಾಗಿರ್ಬೋದು, ಸೈಬರ್ ಕ್ರೈಮ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ಬಂದು ಇವತ್ತು ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ಒಂದು ಅವೇರ್ನೆಸ್ ಮೂಡಿಸಿದ್ರು. ಹಾಗೆ ಅವ್ರ ಹೆಲ್ಪ್ಲೈನ್ ನಂಬರ್ಸ್ಗಳ ಬಗ್ಗೆ ಹೇಳಿದ್ರು. ಯಾಕಂದರೆ ಇವತ್ತು ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗಿದೆ. ಮತ್ತು ಇನ್ನೂ ಜಾಸ್ತಿ ಜನಕ್ಕೆ 112 ಬಗ್ಗೆ ತಿಳಿದಿದೆ, ತಿಳಿದಿಲ್ಲ ಅಂತಲ್ಲ, ಬಟ್ ಇನ್ನೂ ಸ್ವಲ್ಪ ಜನಕ್ಕೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಅದನ್ನು ಹೇಳಿದ್ರು. ಆ್ಯಂಡ್ ಸೈಬರ್ ಕ್ರೈಮ್ ಅಂತ ಬಂದಾಗ ಗೋಲ್ಡನ್ ಅವರ್ ರೂಲ್ ಕೂಡ ಇರುತ್ತೆ. ನೀವು ಎಷ್ಟು ಬೇಗ ಅದನ್ನು ರಿಪೋರ್ಟ್ ಮಾಡ್ತೀರಾ, ಯಾಕಂದರೆ ಭಾಳ ಜನ ಹೆದರ್ಕೋತಾರೆ, ಎಸ್ಪೆಷಲಿ ಡಿಜಿಟಲ್ ಅರೆಸ್ಟ್ ಅಂತ ಬಂದಾಗ.
ಸೀನಿಯರ್ ಸಿಟಿಸನ್ಸ್, ರಿಟೈರ್ಡ್ ಆಗಿರೋರು ತುಂಬ ಹೆದರ್ಕೋತಾರೆ, ಅಯ್ಯೋ ನಮ್ಮ ಮಕ್ಳಿಗೆ ಅಥವಾ ನಮ್ಮ ಫ್ಯಾಮಿಲಿಗೆ ಏನೋ ಆಗ್ಬೋದು ಅಂತ. ಸೊ ಅವ್ರು ಯಾರನ್ನೂ ಇವಾಗ ಒಂದು ರೂಮಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದರೆ ಆ ರೂಮ್ಗೆ ಯಾರನ್ನೂ ಬಿಡೋದು ಇಲ್ಲ, ಅವರು ಆಚೆ ಹೋಗಲ್ಲ. ಆ ಥರ ಸಾಕಷ್ಟು ಜನ ಕೇಸಸ್ ನಾನು ಕೇಳಿದ್ದೀನಿ. ಹಾಗೆ ಹೆಣ್ಮಕ್ಳು ಇವತ್ತು, ಹೆಣ್ಮಕ್ಳು ಅಂತಲ್ಲ, ಎಲ್ಲರೂ ಆನ್ಲೈನ್ ಶಾಪಿಂಗ್ ಮಾಡ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಅನ್ನೋ ಒಂದು ಇದರಲ್ಲಿ ತುಂಬ ಸೈಬರ್ ಕ್ರೈಮ್ ನಡೆಯುತ್ತೆ. ನೀವು ಕ್ಯಾಶ್ ಆನ್ ಡೆಲಿವರಿ ಹೇಳಿದ್ದೀರಾ, ಇದು ನಿಮ್ಮ ಅಕೌಂಟು, ಸೊ ಈ ನಂಬರಿಗೆ ನಿಮ್ಮ ಕ್ಯಾಶ್ ಆನ್ ಡೆಲಿವರಿಲಿ ನೀವೇನು ಆರ್ಡರ್ ಮಾಡಿದ್ದೀರಾ ಅದರ ಕಂಪ್ಲೀಟ್ ಡೀಟೇಲ್ಸ್ ಕೂಡ ಅವ್ರು ಹೇಳ್ತಾರೆ. ಸೊ ನೀವು ಪ್ಲೀಸ್ ದಯವಿಟ್ಟು ನೀವು ಕ್ಯಾಶ್ ಆನ್ ಡೆಲಿವರಿ ಇದ್ದರೆ ನೀವು ಯಾವ ವೆಬ್ಸೈಟಿಂದ ಆರ್ಡರ್ ಮಾಡಿದ್ರಿ ಅಲ್ಲೇ ಫಸ್ಟ್ ಹೋಗಿ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಯಾರೋ ಕಾಲ್ ಮಾಡಿದ್ರು, ಯಾವುದೋ ಲಿಂಕ್ ಕಳಿಸಿದ್ರು ಅಂತ ದಯವಿಟ್ಟು ಯಾವುದೇ ಕಾರಣಕ್ಕೂ ದುಡ್ಡು ಕಳ್ಸೋಕ್ಕೆ ಹೋಗಬೇಡಿ. ನಿಮ್ಮ ಫ್ರೆಂಡ್ಸೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಫಸ್ಟು ದುಡ್ಡು ಕಳ್ಸೋಕ್ಕಿಂತ ಮುಂಚೆ, ಯಾಕಂದರೆ ಇದು ನೀವು ಕಷ್ಟಪಟ್ಟು ದುಡ್ದಿರೋಂಥ ದುಡ್ಡು. ಸೊ ಅದನ್ನು ನೀವು ಒಂದೇ ಒಂದು ಕ್ಲಿಕ್, ಒಂದು ಲಿಂಕಲ್ಲಿ ಎಲ್ಲ ಕಳ್ಕೊಂಡು ಬಿಡ್ತೀರ. ಸೊ ಇದ್ರ ಬಗ್ಗೆ ಎಲ್ಲ ಇವತ್ತು ಇಲ್ಲಿ ಬಂದಿರೋ ಅಂಥವ್ರಿಗೆ ಎಲ್ರಿಗೂ ಒಂದು ಜಾಗೃತಿ ಮೂಡಿಸಿದ್ರು. ಅದಕ್ಕೋಸ್ಕರ ಬೆಂಗಳೂರು ಸಿಟಿ ಪೊಲೀಸ್ಗೆ ನನ್ನ ಕೃತಜ್ಞತೆಗಳು ಯಾವಾಗಲೂ ಇರುತ್ತೆ. ಅವರು ಇಷ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದಾರೆ. ಆ್ಯಂಡ್ ನೀವೆಲ್ರಿಗೂ ಗೊತ್ತು, ಡಿಸೆಂಬರ್ ಅಂದ ತಕ್ಷಣ ಎಷ್ಟು ಚಳಿ ಇರುತ್ತೆ ಅಂತ. 5 ಗಂಟೆಗೆ ಬಂದು ಇಷ್ಟು ಜನ ಇವತ್ತು, ಇವಾಗ ಜಸ್ಟ್ ಫ್ಲ್ಯಾಗ್ ಆಫ್ ಆಯಿತು. ಸೊ 5 ಗಂಟೆಗೆ ಬಂದು ಕಾದು ಇದನ್ನೆಲ್ಲ ಕೇಳಿಸ್ಕೊಂಡು ಇದು ಒಂದು ಸಕ್ಸಸ್ಫುಲ್ಲಾಗಿ ಇವತ್ತು ಒಂದು ಇವೆಂಟ್ ನಡೆದಿದೆ. ಸೊ ಅದಕ್ಕೋಸ್ಕರ ಇಡೀ ತಂಡಕ್ಕೆ ಮತ್ತು ಆರೋಹಣ ಫೌಂಡೇಶನ್ ಆಗಿರ್ಬೋದು, ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ನನಗೆ ಇಲ್ಲಿ ನನ್ನನ್ನು ಇನ್ವೈಟ್ ಮಾಡಿದ್ದಕ್ಕೆ ನಂಗೆ ಭಾಳ ಖುಷಿ ಇದೆ. Thank you.